ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಒನ್ ಇಂಡಿಯಾ ಕನ್ನಡದ ಲೈವ್. ನಾನು ಗೌತಮ್ ಹೆಗ್ಡೆ. ನಮ್ಮ ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ನೀವು ರಾಜ್ಯದ ಸುದ್ದಿ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸುದ್ದಿಗಳ ಜೊತೆಗೆ ಸಿನಿಮಾ ಹಾಗೆ ಕ್ರೀಡೆಯ ಸುದ್ದಿಗಳನ್ನ ಕೇಳ್ಕೊಂಡು ಬಂದಿದ್ದೀರಾ. ಸೊ ಇವತ್ತು ಕೂಡ ಭಾನುವಾರದ ಸ್ಪೆಷಲ್ ಅಪ್ಡೇಟೆಡ್ ಸ್ಟೋರಿಗಳನ್ನ ಹೇಳೋಕೆ ನಾನು ಲೈವ್ ಮೂಲಕ ಬಂದಿದ್ದೀನಿ. ಸೊ ಇವತ್ತು ಮುಖ್ಯವಾಗಿ ಮೊದಲನೇದಾಗಿ ನೋಡ್ಬೇಕಾಗಿರೋ ಸುದ್ದಿ ಯಾವ್ದಪ್ಪ ಅಂತ ಹೇಳಿದ್ರೆ ಗೋಲ್ಡ್ ರೇಟ್. ನಿನ್ನೆ ಗೋಲ್ಡ್ ರೇಟ್ ನಲ್ಲಿ ಸ್ವಲ್ಪ ಇಳಿಕೆ ಕಂಡಿತ್ತು. ಅದರ ಹಿಂದಿನ ದಿವಸ ಗೋಲ್ಡ್ ರೇಟ್ ನಲ್ಲಿ ಭಾರಿ ಹೆಚ್ಚಳ ಕಂಡಿತ್ತು. ಇದರಿಂದ ಮುಂದಿನ ದಿನದಲ್ಲಿ ಏನೆಲ್ಲ ಆಗುತ್ತೆ ಅಂತ ಜನರು ತಲೆಬಿಸಿ ಮಾಡ್ಕೊಂಡಿದ್ರು. ಅದರ ಮರು ದಿವಸ ಅಂದ್ರೆ 18ನೇ ತಾರೀಕು ಚಿನ್ನದ ಬೆಲೆ ಏರಿಕೆ ಕಂಡಿತ್ತು. ಅದೆಷ್ಟು ಅಂತ ನೋಡಕ್ ಹೋಗೋದಾದ್ರೆ ನಿನ್ನೆ ಚಿನ್ನದ ಬೆಲೆ ಸುಮಾರು 11,995 ರೂಪಾಯಿ ಆಗಿತ್ತು 22 ಕ್ಯಾರೆಟ್ ಚಿನ್ನಕ್ಕೆ. ಸೊ ಇವತ್ತು ಕೂಡ ಅದೇ ಪ್ರೈಸ್ ಕಂಟಿನ್ಯೂ ಆಗಿದೆ. ನಿನ್ನೆ ಎಷ್ಟಿತ್ತಲ್ವ ಚಿನ್ನದ ರೇಟು, ಅದೇ ದರ ಇವತ್ತು ಕೂಡ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ನೀವೇನಾದ್ರೂ ಚಿನ್ನ ಖರೀದಿ ಮಾಡ್ತೀರಿ ಅಂತ ಆದ್ರೆ ಇವತ್ತು ಸ್ವಲ್ಪ ಒಳ್ಳೆ ದಿನ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಚಿನ್ನದ ದರ ಸ್ವಲ್ಪ ಕಡಿಮೆ ಇದೆ. ಮುಂದಿನ ದಿನದಲ್ಲಿ ಚಿನ್ನದ ಬೆಲೆ ಹೆಚ್ಚಾಗಬಹುದು ಅನ್ನೋ ಅಂದಾಜು ಕೂಡ ಮಾಡ್ಲಿಕ್ಕೆ ಜನರು ಹೊರಟಿದ್ದಾರೆ. ಯಾಕಂತ ಹೇಳಿದ್ರೆ ಕೆಲವೊಂದು ವರದಿಗಳ ಪ್ರಕಾರ ಇನ್ನು 2026 ಮುಗಿತಾ ಇದ್ದಂತೆ ಚಿನ್ನದ ಬೆಲೆ ಒಂದು 10 ಗ್ರಾಂ ಚಿನ್ನಕ್ಕೆ 1,20,000ದಿಂದ 1,60,000 ತನಕ ಆಗಬಹುದು ಅಂತ ಅಂದಾಜು ಮಾಡ್ಲಿಕ್ಕೆ ಜನರು ಹೊರಟಿದ್ದಾರೆ. ಅಂಡ್ ಕೆಲವರು ತಜ್ಞರ ಪ್ರಕಾರ ಅದು ನಿಜ ಕೂಡ ಆಗಬಹುದು ಅಂತ ಹೇಳಿಕೆಗಳು ಕೆಲವು ವರದಿಗಳ ಮೂಲಕ ತಿಳಿಬಹುದಾಗಿದೆ. ಹಾಗೆ ಇನ್ನು ಡೀಸೆಲ್ನ ರೇಟ್ ನೋಡೋದಾದ್ರೆ 90.3 ರೂಪಾಯಿ ಇದೆ. ಪೆಟ್ರೋಲ್ ದರ 103.30ರಷ್ಟು ಪೆಟ್ರೋಲ್ನ ದರ ಕೂಡ ಇವತ್ತು ಕಂಡು ಬಂದಿದೆ. ಸೊ ಪೆಟ್ರೋಲ್ನ ಪ್ರೈಸ್ ಕೂಡ ದಿನ ಹೋದಾಗೆ ಹೆಚ್ಚಳ ಆಗ್ತಾ ಇತ್ತು. ಸೊ ಇವತ್ತು ಕೂಡ ಅದರ ಕೊಂಚ ಇಳಿಕೆ ಕಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಚಿನ್ನವನ್ನ ಖರೀದಿ ಮಾಡೋರು ಇವತ್ತು ಚಿನ್ನವನ್ನ ಖರೀದಿ ಮಾಡಬಹುದು. ಅಂಡ್ ಚಿನ್ನಕ್ಕೆ ಹೂಡಿಕೆ ಮಾಡೋರು ಯಾರಾದ್ರೂ ಇದ್ರೆ ಇವತ್ತು ಚಿನ್ನಕ್ಕೆ ಹೂಡಿಕೆಯನ್ನ ಮಾಡಬಹುದು. ಹಾಗೆ ಚಿನ್ನ ಇಲ್ಲದೆ ಭಾರತದಲ್ಲಿ ಏನಾಗತ್ತೆ ಹೇಳಿ? ಚಿನ್ನ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬೇಕು. ನಾಮಕರಣದಿಂದ ಹಿಡಿದು ಮದುವೆ ಕಾರ್ಯಕ್ರಮ ತನಕ ಚಿನ್ನ ಇಲ್ಲದೆ ಯಾವ ಕಾರ್ಯಕ್ರಮವೂ ಭಾರತದಲ್ಲಿ ನಡೆಯೋದಿಲ್ಲ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲರೂ ಕೂಡ ಚಿನ್ನದ ಅಗತ್ಯ ಇದ್ದೇ ಇರುತ್ತೆ. ಚಿನ್ನ ನಮಗೊಂದು ಸಾಂಪ್ರದಾಯಿಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವಿಲ್ಲದೆ ನಮ್ಮ ಯಾವುದೇ ಕಾರ್ಯಕ್ರಮಗಳು ಪೂರ್ಣ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಚಿನ್ನದ ಬೆಲೆ ಏರಿಕೆ ಆಗೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇಳಿಕೆ ಆದ್ರೆ ನಿಮ್ ಪ್ರಕಾರ ಎಷ್ಟು ಇಳಿಕೆ ಆಗಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಒಂದು ಪಾಯಿಂಟ್ ಹತ್ತ ಹೋಗೋಣ. ಸ್ವರ್ಣ ಪ್ರಸಾದಂ ಅಂತ ಹೇಳಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಿದೆ. ನಾವೆಲ್ಲರೂ ಕೂಡ ಚಿನ್ನದ ಬೆಲೆ ಏರಿಕೆಯಾಗಿದೆ ಏರಿಕೆಯಾಗಿದೆ ಅಂತ ತಲೆಬಿಸಿ ಮಾಡ್ತಿದ್ರೆ, ಅದೊಂದ್ ಕಡೆ ಚಿನ್ನದಿಂದ ತಿಂಡಿಯನ್ನ, ತಿನಿಸುಗಳನ್ನ, ಸ್ವೀಟ್ ಅನ್ನ ತಯಾರು ಮಾಡ್ತಿದ್ದಾರೆ. ಬರೋಬ್ಬರಿ 1,11,000 ರೂಪಾಯಿ ತನಕದ ಚಿನ್ನದ ಸ್ವೀಟ್ ಕೂಡ ಆ ಒಂದು ಪ್ರದೇಶದಲ್ಲಿ ಕಂಡು ಬಂದಿದೆ. ಸೊ ಚಿನ್ನದ ಸ್ವೀಟ್ ಅನ್ನ ತಿನ್ನುವಷ್ಟು ಶ್ರೀಮಂತರು ಯಾರಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಕೆಲವರಿದ್ದಾರೆ. ಆದ್ರೂ ಕೂಡ ಈ ಒಂದು ಚಿನ್ನದ ದರ ಏರಿಕೆಯಾದಂತಹ ಪರಿಸ್ಥಿತಿಯಲ್ಲಿ ಕೊಂಚ ಇಳಿಕೆ ಆದ್ರೂ ಕೂಡ ನಿನ್ನೆ ಮೊನ್ನೆಗೆಲ್ಲ ಹೋಲಿಸಿದ್ರೆ ಚಿನ್ನದ ದರ ಏರಿಕೆ ಇತ್ತು. ಸೊ ಇಂಥ ಸಂದರ್ಭದಲ್ಲೂ ಕೂಡ ಚಿನ್ನದ ಸ್ವೀಟ್ ಅನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ವಿಚಿತ್ರ, ವಿಶೇಷ ಅಂತ ಅನ್ಸುತ್ತೆ. ಸೊ ನೀವೇನಾದ್ರೂ ಚಿನ್ನದ ಸ್ವೀಟ್ ಅನ್ನ ನೋಡಿದೀರಾ? ನೋಡಿಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಕಾಣಿಸ್ತಾ ಇದ್ದೀವಿ. ಇವೆಲ್ಲವೂ ಕೂಡ ಚಿನ್ನದ ಸ್ವೀಟ್ಸ್ಗಳು. ಬರೋಬ್ಬರಿ ಚಿನ್ನದ 22 ಕ್ಯಾರೆಟ್ ನಿಂದ 24 ಕ್ಯಾರೆಟ್ ಚಿನ್ನವನ್ನ ಬಳಸ್ಕೊಂಡು ಮಾಡಿರುವಂತಹ ಸ್ವೀಟ್ಸ್ ಗಳಿದಾಗಿರುತ್ತೆ. ಬರೋಬ್ಬರಿ ದರ ಕೂಡ ಇದಕ್ಕಿದೆ ನೋಡಿ ಇಲ್ಲಿ. ಒಂದು ಗ್ರಾಮ್ ಚಿನ್ನಕ್ಕೆ ನಾವೆಲ್ಲರೂ ಕೂಡ ತಗೊಳ್ಳಿ ಕಷ್ಟ ಬೀಳ್ತಿದ್ರೆ ಇಲ್ಲಿ ಕೆಜಿ ಚಿನ್ನಕ್ಕೆ 400 ರೂಪಾಯಿ. ಕೇವಲ ಚಿನ್ನ ಮಾತ್ರ ಅಲ್ಲ, ಅದು ಚಿನ್ನದ ಸ್ವೀಟ್ಸ್, ಚಿನ್ನದ ಪೌಡರ್ಗಳನ್ನ ಹಾಕಿ ಮಾಡಿರುವಂತಹ ಸ್ವೀಟ್ಸ್ ಇದು. ಕೇವಲ ಒಂದು ಕೆಜಿಗೆ 400 ರೂಪಾಯಿಯಿಂದ ಶುರುವಾಗಿದ್ದು 1,11,000 ರೂಪಾಯಿ ತನಕದ ಸ್ವೀಟ್ಸ್ಗಳು ಈ ಒಂದು ಮಳಿಗೆಯಲ್ಲಿ ಸಿಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಮುಂದಿನ ಪಾಯಿಂಟ್ ಹತ್ತ ಹೋಗೋಣ. ಇನ್ನೊಂದು, ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿಯ ಸ್ಯಾಡ್ ನ್ಯೂಸ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಬ್ರು ತನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಎಲ್ಲರನ್ನ ನಗಿಸ್ತಾ ಇದ್ದವರು, ಅವರು ಬೇರೆ ಯಾರೂ ಅಲ್ಲ, ಬೀಚಿ ಪ್ರಾಣೇಶ್ ಅವರು. ನಿಮ್ಗೆಲ್ರೂ ಗೊತ್ತಿರ್ಬೋದು, ಹರಟೆ ಕಾರ್ಯಕ್ರಮ ಅಂತ ಮಾಡ್ತಿದ್ರು, ತುಂಬಾನೇ ನಗಿಸ್ತಾ ಇದ್ರು. ಇವತ್ತು ಅವರ ತಾಯಿ ತೀರಿ ಹೋಗಿದ್ದಾರೆ. ಸೊ ಸದಾ ಎಲ್ಲರ ಮುಖದಲ್ಲಿ ನಗು ತರಿಸ್ತಿದ್ದಂತಹವರ ಮುಖದಲ್ಲಿ ಒಂದು ಸ್ಯಾಡ್ನೆಸ್ ಕಂಡು ಬಂದಿದೆ. ಯಾಕಂತ ಹೇಳಿದ್ರೆ ತನ್ನ ತಾಯಿ ತೀರಿ ಹೋಗಿದ್ದಾರೆ ಅವರು. ಅವರ ತಾಯಿ ತೀರಿ ಹೋಗಿರೋದ್ರಿಂದ ಕರ್ನಾಟಕದಲ್ಲೇ ಅವರಿಗೆ ಅವರ ಅಭಿಮಾನಿ ಬಳಗ ಆಗಿರ್ಬೋದು, ಅಂಡ್ ಅವರು ಯಾರ ಮನಸ್ಸನ್ನೆಲ್ಲ ಖುಷಿ ಕೊಟ್ಟಿದ್ದಾರಲ್ಲ ಅವರೆಲ್ಲರೂ ಕೂಡ ಅವರ ತಾಯಿ ತೀರಿ ಹೋಗಿರುವ ಕಾರಣ ಅವರಿಗೆ ಸಂತಾಪವನ್ನ ಸೂಚಿಸಿದ್ದಾರೆ. ನಿಮ್ಮ ತಾಯಿ ನಿಮ್ ಜೊತೆ ಇಷ್ಟು ವರ್ಷಗಳ ಕಾಲ ಕಳೆದಿದ್ದಾರೆ, ನೀವು ನಿಜವಾಗ್ಲೂ ದುಃಖ ಮಾಡಬೇಡಿ ಅಂತ ಕೆಲವರು ಕಮೆಂಟ್ ಮೂಲಕ ಅವರಿಗೆ ವಿಷಯಗಳನ್ನ ತಿಳಿಸಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹರಟೆ ಕಾರ್ಯಕ್ರಮದಲ್ಲಿ ಪ್ರಾಣೇಶ್ ಅವರ ನಗುವಿನ ತರಾಟೆ ಹರಾಟೆಗಳು ತುಂಬಾನೇ ಚೆನ್ನಾಗಿ ಮೂಡಿ ಬರ್ತಿತ್ತು. ಸೊ ಅಂಥವರ ಮುಖದಲ್ಲಿ ದುಃಖ ಕಾಣಬೇಕಾದ್ರೆ ನಿಜಕ್ಕೂ ಕನ್ನಡಿಗರಿಗೆ ಬೇಸರ ಆಗತ್ತೆ. ಯಾಕಂತ ಹೇಳಿದ್ರೆ ಅದೆಷ್ಟೋ ನೊಂದ ಮನಸ್ಸುಗಳಿಗೆ, ಅದೆಷ್ಟೋ ಹೌಸ್ ವೈಫ್ಸ್ಗಳಿಗೆ ಮನೇಲಿ ಕೂತು ಬೋರ್ ಆಗಿರುವಾಗ ಮಧ್ಯಾಹ್ನದ ಕೆಲವೊಂದು ಶೋಗಳ ಮೂಲಕ ಅವರು ಬರ್ತಾ ಇದ್ರು. ತಮ್ಮ ಮಾತಿನ ಮೂಲಕ ಸುಮಾರು ಹರಟೆಗಳನ್ನ ಮಾಡಿಕೊಂಡು ಸುಮಾರು ನಗೆಯ ನಗೆಯ ಕಡಲಲ್ಲಿ ತೇಲಿಸ್ತಾ ಇದ್ದವರು ಇವತ್ತು ದುಃಖಕ್ಕೀಡಾಗಿದ್ದಾರೆ. ತಮ್ಮ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಮ್ಮ ಲೈವ್ ಕಾರ್ಯಕ್ರಮದಲ್ಲಿ ಅವರಿಗೆ ನಾವು ಒಂದು ಸಂತಾಪವನ್ನ ಸೂಚಿಸ್ತೇವೆ ಅಂತ ಹೇಳ್ತಾ ಮುಂದಿನ ಪಾಯಿಂಟ್ ಅಂತ ಹೋಗೋಣ. Kantara ಚಾಪ್ಟರ್ 1 ಎಲ್ಲರ ಮನಸ್ಸನ್ನ ಗೆದ್ದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಪ್ಯಾನ್ ಇಂಡಿಯಾ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಇದು ಮೂಲೆ ಮೂಲೆಯಲ್ಲೂ ಕೂಡ ರಿಲೀಸ್ ಆಗಿರುವಂತಹ ಸಿನಿಮಾ. ಸಿನಿಮಾದ ಹಾಡುಗಳು ಕೂಡ ತುಂಬಾನೇ ವೈಬ್ರೆಂಟ್ ಮೂಡನ್ನ ಸೃಷ್ಟಿಸಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಖತ್ತಾಗಿ ಮೂಡಿ ಬಂದಿರುವಂತಹ ಈ ಸಿನಿಮಾ ಸದ್ಯ 1,000 ಕೋಟಿಯ ಕಲೆಕ್ಷನ್ ಅತ್ತ ಕಾಲಾಕಿದೆ, ಹೆಜ್ಜೆಯನ್ನಿಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಸಿನಿಮಾ ಸದ್ಯ ನಮ್ಮ Kantara ದ ಕಣ್ಣು 1,000 ಕೋಟಿ ಅಂತ ದಾಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಆಸ್ಕರ್ ಪ್ರಶಸ್ತಿ. ಸೊ ಅಂತಹ ಪ್ರಶಸ್ತಿಯನ್ನ ಮುಡಿಗೇರಿಸುವತ್ತ ಹೆಜ್ಜೆಯನ್ನ ಹಾಕ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ನಿಮಗೆ ಏನ್ ಅನ್ಸು ಈ ಸಿನಿಮಾ ನೋಡಿ? ಅಂಡ್ ಕರುನಾಡು ಹಾಗೆ ತುಳುನಾಡಿನ ಕೆಲವೊಂದು ವಿಚಾರಗಳನ್ನ ಹಿಡಿದುಕೊಂಡು ಮಾಡಿರುವಂತಹ ಈ ಒಂದು Kantara ಸಿನಿಮಾ ನಿಮಗೆ ಏನ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ಪಾಯಿಂಟ್ ಅಂತ ಹೋಗೋಣ. ಇಷ್ಟೊತ್ತು ನಾವು ಕ್ರೀಡೆಯ ಸುದ್ದಿಯನ್ನ ಕೇಳಕ್ಕೆ ತುಂಬಾ ಜನ ಕಾಯ್ತಾ ಇದ್ರು. ರೋಹಿತ್ ಶರ್ಮಾ ಅವರು ಒಂದೊಳ್ಳೆ ಸಾಧನೆಯನ್ನ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಇವತ್ತು ನಡೆದಂತಹ ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರ ದಾಖಲೆಯನ್ನ ಬರೆದಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಭಾರತದ ಪರ 500 ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನ ಆಟ ಆಡಿಕೊಂಡು ಐದನೇ ಕ್ರಿಕೆಟ್ ವಿಶ್ವದ ಪಟ್ಟಿಯಲ್ಲಿ ಐದನೇ ಕ್ರಿಕೆಟಿಗನ ಸಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಅತ್ಯುತ್ತಮವಾದಂತಹ ಆಟ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ರೋಹಿತ್ ಶರ್ಮಾ ಅವರ ಈ ಒಂದು ಕ್ರೀಡೆಯ ಜರ್ನಿ ಆಗಿರ್ಬೋದು, ಅವರ ಒಂದು ಕೆರಿಯರ್ ಏನಿತ್ತಲ್ಲ ಅದಕ್ಕೆ ನಾವು ತಲೆದೂಗ್ಲೇಬೇಕು. ಯಾಕಂತ ಹೇಳಿದ್ರೆ ಅತ್ಯುತ್ತಮ ಆಟವನ್ನ ಆಡಿದ್ದಾರೆ, ಅದ್ರ ಜೊತೆಗೆ ಅತ್ಯುತ್ತಮ ಸಾಧನೆಯನ್ನ ಕೂಡ ಅವರು ಮಾಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಕ್ರಿಕೆಟ್ ಲೈಫ್ನಲ್ಲಿ ಕ್ರಿಕೆಟ್ ಆಡ್ತಾ ಆಡ್ತಾ ಶುಭ್ಮನ್ ಗಿಲ್ ಆಗಿರ್ಬೋದು, ಜೈಸ್ವಾಲ್ ಆಗಿರ್ಬೋದು, ಇಂತಹ ಹಲವಾರು ಸಾಧನೆಗಳನ್ನ ಮಾಡ್ಲಿಕ್ಕೆ ರೋಹಿತ್ ಶರ್ಮಾ, Virat Kohli ಅಂತಹ ಪ್ರತಿಭೆಗಳು ಕೂಡ ಅವರಿಗೆ ಸ್ಫೂರ್ತಿದಾಯಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ದಿನದಲ್ಲಿ ರೋಹಿತ್ ಶರ್ಮಾ ಅವರ ಹಾಗೆ Virat Kohli ಅವರ ಮ್ಯಾಚ್ಗಳನ್ನ ನೋಡಿ ಬೆಳೆದಂತಹ ಗಿಲ್ ಹಾಗೆ ಸುಮಾರು ಯುವ ಕ್ರಿಕೆಟ್ ಆಟಗಾರರು ಇಂತಹ ಸಾಧನೆಯನ್ನ ಮಾಡ್ಲಿ ಅಂತ ಹೇಳೋದೇ ನಮ್ಮ ಒಂದು ಆಶಯ ಕೂಡ. ನಿಮಗೆ ಕ್ರಿಕೆಟ್ ಸುದ್ದಿ ಏನ್ ಅನಿಸ್ತು, ರೋಹಿತ್ ಶರ್ಮಾ ಅವರ ಸಾಧನೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಸೊ ಅದಲ್ಲದೆ ದೀಪಾವಳಿ ಹತ್ರ ಬರ್ತಾ ಇದೆ. ನಿಮ್ಗೆಲ್ಲರೂ ಕೂಡ ಒಂದು ಮನವಿನ ಮಾಡಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ಏನು ಅಂತ ಹೇಳಿದ್ರೆ, ನಾಳೆಯಿಂದ, ಇವತ್ತಿಂದಲೇ ಪ್ರೊಬಬ್ಲಿ ಎಲ್ಲ ಕಡೆ ಪಟಾಕಿಯನ್ನ ಹೊಡೆದು ಸಂಭ್ರಮಿಸ್ತಿದ್ದಾರೆ. ನಾಳೆಯಿಂದ ಕರೆಕ್ಟ್ ಆಗಿ ದೀಪಾವಳಿ ಆರಂಭವಾಗುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ದೀಪಾವಳಿಯನ್ನ ನೀವು ಆಚರಿಸ್ತೀರಿ ಅಂತಾದ್ರೆ ದಯವಿಟ್ಟು ಮಕ್ಕಳು ಮನೆಯಲ್ಲಿದ್ರೆ ಪಟಾಕಿಯನ್ನ ಅವ್ರ ಕೈ ಕೊಡೋ ಮುಂಚೆ ಅವರಿಗೆ ಪಟಾಕಿಯ ಪರಿಣಾಮಗಳೇನು, ಅದರ ಸೈಡ್ ಎಫೆಕ್ಟ್ಸ್ಗಳೇನು, ಕೈಯಲ್ಲಿ ಪಟಾಕಿ ಬ್ಲಾಸ್ಟ್ ಆದ್ರೆ ಎಂತಹ ಅನಾಹುತ ಆಗುತ್ತೆ ಅನ್ನೋದನ್ನ ದಯವಿಟ್ಟು ಅವರಿಗೆ ಮನವರಿಕೆ ಮಾಡಿ ಅವರ ಕೈಯಲ್ಲಿ ಪಟಾಕಿಯನ್ನ ಕೊಡಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ನೀವು ನೋಡಿರ್ಬೋದು, ದೀಪಾವಳಿಯ ಖುಷಿ ಒಂದು ಕಡೆ ಆದ್ರೆ ನ್ಯೂಸ್ ಮೀಡಿಯಾಗಳಲ್ಲಿ ದೀಪಾವಳಿಯ ಪಟಾಕಿ ಸಿಡಿದು ಹಾಗಾಯಿತು ಹೀಗಾಯಿತು ಅನ್ನುವಂತಹ ಅದೆಷ್ಟೋ ಘಟನೆಗಳನ್ನ ನೀವೆಲ್ಲರೂ ಕೂಡ ಕೇಳಿರ್ತೀರಾ. ಅದೇ ರೀತಿಯ ಘಟನೆಗಳು ಈ ಬಾರಿಯ ದೀಪಾವಳಿಯಲ್ಲಿ ಆಗಬಾರ್ದು. ಎಲ್ಲರ ಮನೆ ಖುಷಿಯಲ್ಲಿರಬೇಕು, ಯಾರ ಮನೆಯು ಹೊತ್ತಿ ಹೋಗಬಾರ್ದು ಅನ್ನೋದು ನಮ್ಮ ಆಶಯ. ದಯವಿಟ್ಟು ಮಕ್ಕಳ ಕೈಯಲ್ಲಿ ಪಟಾಕಿ ಕೊಡೋ ಮುನ್ನ ಅವರಿಗೆ ಎಚ್ಚರಿಕೆಯ ಮಾತನ್ನ ಅವರ ಕಿವಿಗೆ ತುಂಬಿಸಿ ಅಂತ ಹೇಳ್ತಾ, ಈ ಒಂದು ದೀಪಾವಳಿ ನಾವೆಲ್ಲರೂ ಕೂಡ ಖುಷಿಯಲ್ಲಿ ಇಲ್ಲಿ ಆಚರಿಸಿದ್ರೆ ನಮ್ಮ ಸೇನೆ, ಭಾರತ ಸೇನೆ LOC ಅಲ್ಲಿ ಕೂಡ ದೀಪಾವಳಿನ ಆಚರಿಸಲು ಸಜ್ಜಾಗಿದೆ. ಯಾವ ರೀತಿ ಇಂಡಿಯನ್ ಆರ್ಮಿ ದೀಪಾವಳಿನ ಆಚರಿಸುತ್ತೆ ಅಂತ ನಿಮಗೆ ಗೊತ್ತಾ? ನಾವ್ ಹೇಳ್ತೀವಿ ಕೇಳಿ. ಅವ್ರು ನಮ್ಮ ಥರ ಪಟಾಕಿಯನ್ನ ಸಿಡಿದು ದೀಪಾವಳಿಯನ್ನು ಆಚರಿಸೋದಿಲ್ಲ. ಅವರು ನಮ್ಮ ರಕ್ಷಣೆಗಾಗಿ LOCನಲ್ಲಿ ದೀಪಾವಳಿ ನಾವೆಲ್ಲರೂ ಕೂಡ ಇಲ್ಲಿ ಪಟಾಕಿ ಬಿಡ್ತಿದ್ರೆ ಅವರು LOCನಲ್ಲಿ ತಮ್ಮ ಕೈಯಲ್ಲಿ ಗನ್ನುಗಳನ್ನು ಹಿಡ್ಕೊಂಡು ಯಾರೂ ನಮ್ಮ LOC ದಾಟಿ ಭಾರತಕ್ಕೆ ಬರದಾಗೆ ತಡೆಯನ್ನ ಮಾಡ್ತಾ ನಮ್ಮ ಒಂದು ಖುಷಿಯನ್ನ ಅವ್ರು ಕಾಪಾಡ್ತಾರಂತೆ. ಅಂತಹ ಕೆಲವೊಂದು ಬೈಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ವು. ಅದನ್ನು ನೋಡಿದಾಗ ನಿಜಕ್ಕೂ ಬೇಸರ ಆಗತ್ತೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಇಷ್ಟೊಂದು ನೆಮ್ಮದಿಯಾಗಿ, ಇಷ್ಟೊಂದು ಖುಷಿಯಲ್ಲಿ ನಮ್ಮೆಲ್ಲರ ಫ್ಯಾಮಿಲಿ ಜೊತೆ ಖುಷಿಯಾಗಿ ಹಬ್ಬವನ್ನು ಆಚರಿಸ್ತೇವೆ. ಆದ್ರೆ ಎಲ್ಲವೂ ಇದ್ದು ಎಲ್ಲವನ್ನ ಬಿಟ್ಟು ನಮ್ಮ ದೇಶಕ್ಕೋಸ್ಕರ, ನಮಗೋಸ್ಕರ ಸೇನೆಗೆ ಸೇರಿಕೊಂಡು ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಎಲ್ಲ ಹಬ್ಬ ಹರಿದಿನಗಳನ್ನು ಬಿಟ್ಟು ಅವರಲ್ಲಿ ಇದ್ದಾರೆ ಅಂತ ಆದರೆ ನಿಜಕ್ಕೂ ಅವರೆಷ್ಟು ಗ್ರೇಟ್ ಅಲ್ವಾ ಅಂತ ಅನಿಸುತ್ತೆ. ಅದ್ರ ಜೊತೆಗೆ ಕೆಲವೊಂದು ಕಡೆ ಅಂತೆ ಸೇನೆಯವರು ಕಂಡಲ್ಲಿ ದೀಪಾವಳಿಯ ಉಡುಗೊರೆಯನ್ನ ನಾಗರಿಕರು ಅಲ್ಲಿನ ಊರಿನವರು ಕೊಡ್ತಾರಂತೆ. ನಿಜಕ್ಕೂ ಅದು ಗ್ರೇಟ್ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಮನೆ ಬಿಟ್ಟು ಬಂದಿರೋ ಅದೆಷ್ಟೋ ಸೈನಿಕರಿಗೆ ನಾವೆಲ್ಲರೂ ಕೂಡ ಅವ್ರ ಮನೆಯವರೇ. ಅವ್ರು ಸಿಕ್ಕಿದಾಗ ನಾವು ಸೆಲ್ಯೂಟ್ ಕೊಡಬೇಕು, ಅವ್ರು ಸಿಕ್ಕಿದಾಗ ನಾವು ಅವರಿಗೆ ಗೌರವನ ಸೂಚಿಸಬೇಕು. ಯಾಕಂತ ಹೇಳಿದ್ರೆ ನಮ್ಮ ನಿದ್ರೆ ಚೆನ್ನಾಗಾಗಬೇಕು ಅಂತ ಆದ್ರೆ ಅವರಲ್ಲಿ ನಿದ್ದೆಯನ್ನ ಬಿಟ್ಟು ಸೈನಿಕರಾಗಿ ಸೈನ್ಯವನ್ನ ಕಾಪಾಡ್ತಾ ಜೊತೆಗೆ ನಮ್ಮ ರಾಷ್ಟ್ರವನ್ನ, ನಮ್ಮ ದೇಶವನ್ನ ಅವ್ರು ಕಾಪಾಡ್ತಾರೆ. ಸೊ ಅದ್ರ ಜೊತೆಗೆ ಅವರು ಕೂಡ ಒಂದು ಸಣ್ಣದಾಗಿ ಹಬ್ಬವನ್ನು ಆಚರಿಸ್ತಾರೆ. ಅದು ಹೇಗೆ ಅಂತ ಹೇಳಿದ್ರೆ ಅವರ ಒಂದು ಕ್ಯಾಂಪ್ ಏನಿದೆಯಲ್ಲ ಅಲ್ಲೇ ದೀಪವನ್ನ ಹಚ್ಕೊಳ್ತಾರೆ. ಅದ್ರ ಜೊತೆಗೆ ಅವರವರೇ ಅಂದ್ರೆ ನಾನೊಬ್ಬ ಸೈನಿಕ ಆಗಿದ್ರೆ ಮುಂದಿರುವಂತ ಸೈನಿಕನಿಗೆ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಹಬ್ಬವನ್ನು ಆಚರಿಸ್ತಾರೆ. ಸಿಹಿ ತಿಂಡಿಯನ್ನ ತಿನ್ಕೊಂಡು ಹಬ್ಬವನ್ನ ಆಚರಿಸ್ಕೊಂಡು ಬ್ಯಾಕ್ ಟು the field ಅಂತ ಹೇಳ್ದಂಗೆ ಮತ್ತೆ ಯುದ್ಧದ ಆಗದಂತೆ ತಡೆಯಲಿಕ್ಕೋಸ್ಕರ ಅವರು ಅವರ ಕೆಲಸವನ್ನ ಮುಂದುವರಿಸ್ತಾರೆ. ಇಂತಹ ಸೈನಿಕರಿಗೆ ಮತ್ತೊಮ್ಮೆ ಸಲಾಮ್ ಅಂತ ಹೇಳ್ತಾ, ನೀವು ಕೂಡ ನಮ್ಮ ಸೈನಿಕರಿಗೆ ಏನ್ ಹೇಳ್ತೀರಿ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದ್ರ ಜೊತೆಗೆ ಇನ್ನೊಂದು ಅಪ್ಡೇಟ್ ಅನ್ನು ಕೊಡಬೇಕು. DRDO ನಮ್ಮ ಯುದ್ಧಕ್ಕೆ ಸಪೋರ್ಟ್ ಆಗಿ ನಿಂತಿರುವಂತಹ DRDOಗೂ ಕೂಡ ಒಂದು ಸೆಲ್ಯೂಟ್ ಅನ್ನು ಕೊಡಲೇಬೇಕು. ಯಾಕಂತ ಹೇಳಿದ್ರೆ 3200 ಫೀಟ್ ಎತ್ತರದಿಂದ ಸೈನಿಕರು ಏನಾದರೂ ಫ್ಲೈ ಮಾಡುವಾಗ ಅಥವಾ ಯುದ್ಧವನ್ನ ಮಾಡುವಾಗ ಅವ್ರ ಕೈಲಿ ಆಗ್ತಾ ಇಲ್ಲ, ವಿಮಾನ ಅಥವಾ ಏರೋಸ್ಪೇಸ್ ಏನಾದರೂ ಬ್ಲಾಸ್ಟ್ ಆಗುತ್ತೆ, ಅಲ್ಲಿಂದ ಜಂಪ್ ಮಾಡಬೇಕು ಅಂತಾದ್ರೆ ಮೊದಲೆಲ್ಲ ಕಷ್ಟ ಆಗ್ತಿತ್ತು. ಅದೆಷ್ಟೋ ಜನ ಸೈನಿಕರು ಜಂಪ್ ಮಾಡಿ ಭೂಮಿಗೆ ಬಿದ್ದು ಸಾಯ್ತಿದ್ರು. ಆದ್ರೆ ಇನ್ನು ಮುಂದೆ ಅಂತಹ ಸಮಸ್ಯೆಗಳು ಆಗದಾಗೆ DRDO ಒಂದೊಳ್ಳೆ ತಂತ್ರಜ್ಞಾನವನ್ನು ಬಳಸ್ಕೊಂಡಿದೆ. ಅದೇನಂತ ಹೇಳಿದ್ರೆ 3200 ಫೀಟ್ ಹೈಟ್ನಿಂದ ಹಾರಿ ಪ್ಯಾರಾಚೂಟ್ ಬಳಕೆ ಮಾಡಿಕೊಂಡು ಭೂಮಿಗೆ ಇಳಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಆಗದಾಗೆ ಒಂದು ಒಳ್ಳೆಯ ತಂತ್ರಜ್ಞಾನವನ್ನು ಬಳಕೆ ಮಾಡಿದ್ದಾರೆ. ಅಂಡ್ ಆ ಪರೀಕ್ಷೆ ಕೂಡ ಸಕ್ಸಸ್ ಆಗಿದೆ. ಇನ್ನು ಮುಂದೆ 3200 ಫೀಟ್ನಲ್ಲಿ ನಮ್ಮ ಸೈನಿಕರು ಏನಾದರೂ ಹಾರ್ತಾ ಏನಾದರೂ ಸಮಸ್ಯೆಯಾಗಿ ಹಾರಿದ್ರೆ ಅವರು ಸೇಫ್ ಆಗಿ ಭೂಮಿಗೆ ಲ್ಯಾಂಡ್ ಆಗ್ತಾರೆ. ಅಂಡ್ ಇದಕ್ಕೋಸ್ಕರ DRDOಗೆ ಮತ್ತೊಂದು ಸೆಲ್ಯೂಟ್ ಅನ್ನ ಹೇಳ್ತಾ, ಅಂಡ್ ನಮ್ಮ ಭಾರತದಲ್ಲೇ ಕ್ಷಿಪಣಿಗಳು ರೆಡಿ ಆಗ್ತಿದೆ. ನಿನ್ನೆ ರಾಜನಾಥ್ ಸಿಂಗ್ ಹಾಗೆ ಯೋಗಿ ಆದಿತ್ಯನಾಥ್ ಅವರು ಭಾರತದ ಮೊದಲ ಬ್ರಾಂಚಿನ ಕ್ಷಿಪಣಿಯನ್ನ ಲಾಂಚ್ ಮಾಡಿದ್ದಾರೆ. ಇದು ನಮ್ಮ ಭಾರತದ ಹೆಮ್ಮೆ, ಭಾರತ ಸೈನ್ಯಕ್ಕೆ ಮತ್ತೊಂದು ಗರಿಮೆ ಅಂತ ಹೇಳಿದ್ರು ಕೂಡ, ಇದು ಮತ್ತೊಂದು ಹಿರಿಮೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾವು ಮೊದಲೆಲ್ಲ ನಮಗೆ ಏನಾದ್ರು ಒಂದು ಕ್ಷಿಪಣಿ ಬೇಕು ಅಥವಾ ಒಂದು ಬುಲೆಟ್ ಬೇಕು ಅಂತಾದ್ರೂ ಕೂಡ ನಾವು ಹೊರ ದೇಶಕ್ಕೆ, ಬೇರೆ ಬೇರೆ ದೇಶಗಳಿಗೆ, ವಿದೇಶಗಳಿಗೆ ಮನವಿಯನ್ನ ಮಾಡಿಕೊಂಡು ನಮ್ಮ ಕೈಯಲ್ಲಿದ್ದಂಥ ಎಲ್ಲ ದುಡ್ಡುಗಳನ್ನ, ನಮ್ಮ ಸೇನೆ ಎಲ್ಲ ದುಡ್ಡುಗಳನ್ನ ಅವರಿಗೆ ಕೊಟ್ಟು ನಾವು ತೆಗೆದುಕೊಳ್ತಾ ಇದ್ವಿ ನಮಗೆ ಬೇಕಾಗಿರೋದನ್ನ. ಆದ್ರೆ ಇನ್ನು ಮುಂದೆ ಮೇಕ್ ಇನ್ ಇಂಡಿಯಾದಂತೆ, ಆತ್ಮನಿರ್ಭರದಂತೆ ಭಾರತದಲ್ಲೇ ನಮಗೆ ಬೇಕಾಗಿರುವಂತಹ ಎಲ್ಲ ಗನ್ಸ್ಗಳಾಗಿರ್ಬೋದು, ಬುಲೆಟ್ಸ್ಗಳಾಗಿರ್ಬೋದು, ಲೈಫ್ ಜಾಕೆಟ್ಸ್ಗಳಾಗಿರ್ಬೋದು, DRDO ಪ್ಯಾರಾಚೂಟ್ಸ್ಗಳಾಗಿರ್ಬೋದು, ಕ್ಷಿಪಣಿಗಳಾಗಿರ್ಬೋದು, ಎಲ್ಲವೂ ಕೂಡ ನಾವೇ ತಯಾರು ಮಾಡ್ತಿರೋದು ನಿಜಕ್ಕೂ ಹೆಮ್ಮೆನೇ ಅನಿಸುತ್ತೆ. ನಿಮಗೆ ನಮ್ಮ ಸೇನೆಯ ಬಗ್ಗೆ, ನಮ್ಮ ಸೈನ್ಯದ ಬಗ್ಗೆ ಏನು ಅನಿಸು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನು ಏನಾದರೂ ಇವತ್ತಿನ ಮೇಜರ್ ಟಾಪಿಕ್ಗಳನ್ನು ಬಿಟ್ಟಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂತ ಹೇಳಿದ್ರೆ ಲೈವನ್ನು ತುಂಬ ಜನ ನೋಡ್ತಾರೆ, ಆದರೆ ಕೆಲವೊಂದು ಮೇಜರ್ ಪಾಯಿಂಟ್ಸ್ಗಳನ್ನು ನಾವೇನಾದರೂ ಮರ್ತು ಬಿಟ್ಟಿದ್ರೆ ದಯವಿಟ್ಟು ಅದನ್ನು ನೀವು ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಲೈವ್ನಲ್ಲಿ ಬಾಕಿಯಾಗಿರುವಂಥ ವಿಚಾರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮಾತಾಡೋಣ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಲೈವ್ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಇದ್ರಿ ಆ್ಯಂಡ್ ಅಪ್ಡೇಟೆಡ್ ಸುದ್ದಿಗಳನ್ನು ನೀವೆಲ್ಲರೂ ಕೂಡ ಕಿವಿಯಾರ ಕೇಳಿಸ್ಕೊಂಡಿದ್ದೀರಾ. ನಿಮಗೆ ಏನು ಅನಿಸು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನ ಎಂಡ್ ಮಾಡುವಂತಹ ಸಮಯ ಬಂದೇ ಬಿಡ್ತು. ಸಿಗೋಣ ಮುಂದಿನ ಲೈವ್ ಕಾರ್ಯಕ್ರಮದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.